ನಾನು ನವೀನ್ ಪೂಜಾರಿ ಅಂತ ಕುಂದಾಪುರದಿಂದ ಮಾತಾಡೋದು. ನಾನು ಈ BULL ಮೆಷಿನ್ ತಗೊಂಡು ಹೆಚ್ಚು ಕಮ್ಮಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಪರ್ಚೇಸ್ ಮಾಡಿರೋದು. ಮೈಲೇಜ್ ಸಹ ನಾಲ್ಕು ಲೀಟ್ರ್ ಕುಡಿತದೆ ಪರ್ ಅವರಿಗೆ. ನಾವು ಜೆ ಸಿ ಬಿ ಕಂಪೇರ್ ಮಾಡಿದರೆ ಅರ್ಧದಿಂದ ಮುಕ್ಕಾಲು ಲೀಟ್ರ್ ನಮಗೆ ಸೇವಿಂಗ್ಸ್ ಉಂಟು. ಮತ್ತು ಆಪ್ರೇಟ್ರಿಗೂ ಸಹ ಹಾಗೆ ಕಂಫರ್ಟೇಬಲ್ ಉಂಟು. ಎಲ್ಲ ರೀತಿಯಲ್ಲೂ ಸಹ ಮೈಂಟೆನೆನ್ಸ್ ಭಾರಿ ಚೀಪ್ ಉಂಟು. ಒಂದು ಆಯಿಲ್ ಆಗಲಿ, ಹೈಡ್ರೋಲಿಕ್ ಆಯಿಲ್ ಆಗಲಿ, ಪ್ರತಿಯೊಂದು ಸಹ ನಮಗೆ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ. ವೆರಿ ಫಸ್ಟ್ ಸರ್ವಿಸ್ ಸಹ ಹಾಗೆ ಎ ಟು ಝಡ್ ಟೈಮಿಗೆ ಬಂದು ಮಾಡಿ ಕೊಡ್ತಾರೆ. ಇಂಜಿನಿಯರ್ ಸಹ ಒಳ್ಳೆ ಸಪೋರ್ಟಿವ್ ಆಗಿದ್ದಾರೆ. ಯಾಕಂದ್ರೆ ನಾನು ವೆರಿ ಫಸ್ಟ್ ಒಂದು ಗಾಡಿ ತಗೊಂಡು ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಇಪ್ಪತ್ತೈದು ಗಾಡಿ ಇಲ್ಲಿ ಕುಂದಾಪುರ ವ್ಯಾಪ್ತಿಗೆ ಬಂದಿದೆ. ಅದು ನಮಗೆ ತುಂಬ ಹೆಮ್ಮೆ ವಿಚಾರ. ಪಿನ್ ಬುಷ್ ಸಹ ಇನ್ನೂ ನಾನು ಮಾಡಲಿಲ್ಲ. ಹೆಚ್ಚು ಕಮ್ಮಿ ಐದೂವರೆ ಅವರ್ಸ್, ಐದೂವರೆ ಸಾವಿರ ಓಡಿದೆ ಗಾಡಿ. ಇನ್ನೂ ಹೆಚ್ಚು ಕಮ್ಮಿ ಒಂದು ವರ್ಷ ಇನ್ನೂ ಹೀಗೆ ದೂಡ್ಬೋದು ನಾನು. ಅದೇ ಜೆ ಸಿ ಬಿ ಆಗಿದ್ರೆ ಎರಡು ಮೂರು ಸಲ ಕೆಲಸ ಆಗ್ತಿತ್ತು ನಮಗೆ. ಎಲ್ಲ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ನಮ್ಮ ಓಟ್ ಯಾವಾಗಲೂ BULL ಕಡೆಗೆ.